ಇವತ್ತೊಂದು ಮೀನಿನ ಅಡುಗೆ ಮಾಡುವ ಸುಲಭದಲ್ಲಿ ಬೇಗ ಆಗ್ತದೆ. ಈ ರೀತಿಯ ಮೀನು ತಕೊಂಡಿದ್ದೇವೆ ನೋಡಿ. ಇದು ಇಡೀ ಇತ್ತು ತರುವಾಗ ನಾನು ತುಂಡು ಮಾಡಿದ್ದು, ಮತ್ತೆ ಕ್ಲೀನ್ ಮಾಡಿ ಅಲ್ಲಿಯೇ ತಂದದ್ದು. ನಿಮಗೆ ಈ ರೆಸಿಪಿಯನ್ನು ಯಾವ ಮೀನಲ್ಲಿ ಕೂಡ ಮಾಡ್ಬೋದು. ಅದೇ ಬೂತಾಯಿ ಮೀನು ಸಿಕ್ಕಿದ್ರೆ ಒಳ್ಳೇದಾಗ್ತದೆ. ಮತ್ತು ಬಂಗುಡೆ ಆಗಲಿ ಯಾವುದೇ ಮೀನೊಂದು ಅಂತ ತಗೊಳ್ಳಿ ನೀವು. ಇದರಲ್ಲಿ ನೋಡಿ 3 ಮೀನುಂಟು. 3 ಮೀನನ್ನು ತುಂಡು ಮಾಡಿ ಆಗುವಾಗ 6 ಭಾಗ ಆಗಿದೆ. ನೋಡಿ, ಸ್ವಲ್ಪ ಮಸಾಲೆ ರೆಡಿ ಮಾಡಲಿಕ್ಕೆ ಉಂಟು, ಜಾಸ್ತಿ ಮಸಾಲೆ ಇಲ್ಲ, ಸ್ವಲ್ಪ ಮಸಾಲೆ ರೆಡಿ ಮಾಡಲಿಕ್ಕೆ ಇರೋದು. ನೋಡಿ, 2 ಟೊಮೆಟೊ ಉಂಟು, 1 ಈರುಳ್ಳಿ. ನಿಮಗೆ 1 ಟೊಮೆಟೊ ಕೂಡ ತಗೊಳ್ಬೋದು. ಸ್ವಲ್ಪ ಹುಣಸೆ ಹುಳಿ ಮತ್ತು 4 ಎಸಳು ಬೆಳ್ಳುಳ್ಳಿ. ಈರುಳ್ಳಿ ಟೊಮೆಟೊ ತುಂಡು ಮಾಡಿದ್ದೇನೆ. ಒಂದು ಅರ್ಧ ಚಮಚ ಅರಶಿನ ಹುಡಿ ಹಾಕುವ, 3 ಚಮಚ A to Z masala ಹಾಕ್ತೇನೆ. ನಿಮಗೆ ಬೇರೆ ಮಸಾಲ ಯಾವುದು ಕೂಡ ಹಾಕ್ಬೋದು, ಅಂದರೆ ವೆಜ್ ಮಸಾಲ ಬೇಡ, ಫಿಶ್ ಮಸಾಲ ಅದು ಸಹ ಆಗ್ತದೆ, ಚಿಕನ್ ಮಸಾಲ ಕೂಡ ಆಗ್ತದೆ. ಇದರಲ್ಲಿ 3 ಚಮಚ ಹಾಕಿದ್ದೇನೆ, ಜಾಸ್ತಿ ಹಾಕ್ಬೋದು, ಸ್ವಲ್ಪ ಖಾರ ಆಗ್ತದೆ, ಅದಕ್ಕೆ 3 ಚಮಚ ಹಾಕಿದ್ದು. ಉಪ್ಪು ಕೂಡ ಇದಕ್ಕೆ ಹಾಕುವ. ಇದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಬಿ ತರುವ. ಪಾತ್ರೆಗೆ 1 ಚಮಚ ತೆಂಗಿನ ಎಣ್ಣೆ ಹಾಕುವ, ಜಾಸ್ತಿ ಬೇಡ, 1 ಚಮಚ ಸಾಕು. ಒಗ್ಗರಣೆಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಕುವ ಜಜ್ಜಿ. ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕುವ, ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಈ ರುಬ್ಬಿದ ಮಸಾಲ ಹಾಕುವ ಈಗ. ಅದಕ್ಕೆ ಸ್ವಲ್ಪ ನೀರು ಹಾಕುವ, ಜಾಸ್ತಿ ನೀರು ಬೇಡ. ಮತ್ತೆ ಒಗ್ಗರಣೆಗೆ ಈರುಳ್ಳಿ ಟೊಮೆಟೊ ಎಂತ ಹಾಕ್ಲಿಕ್ಕಿಲ್ಲ, ನಾವು ಗ್ರೈಂಡ್ ಮಾಡಿ ಹಾಕಿದ್ದೇವಲ್ಲ, ಅದೇ ಸಾಕಾಗ್ತದೆ. ಈ ಮಸಾಲ ಒಂದು 2 ನಿಮಿಷ ಬೇಯಲಿ, ಇಲ್ಲದ್ರೆ ಹಸಿ ಹಸಿ ಬರ್ತದೆ. ಮಸಾಲೆ ಈಗ ಚಂದ ಮಾಡಿ ಬೆಂದಿದೆ. ಮತ್ತೆ ಉಪ್ಪು ಸ್ವಲ್ಪ ಕಡಿಮೆ ಉಂಟು, ಸ್ವಲ್ಪ ಹಾಕುವ. ಮತ್ತೆ ಈ ಪದಾರ್ಥ ಉಂಟಲ್ಲ, ಸ್ವಲ್ಪ ಹುಳಿ ಹುಳಿ ಇರ್ತದೆ. ನಿಮಗೆ ಹುಳಿ ಜಾಸ್ತಿ ಬೇಡ ಅಂತ ಆದ್ರೆ ಸ್ವಲ್ಪ ಟೊಮೆಟೊ ಒಂದು ಹಾಕಿದ್ರೆ ಸಾಕು. ಈಗ ಸ್ವಲ್ಪ ಮಿಕ್ಸ್ ಮಾಡುವ. ಇದು ಬೇಗ ಹುಡಿ ಆಗುದಿಲ್ಲ ಈ ಮೀನು. ಬೂತೆ ಆದ್ರೆ ಮೆಲ್ಲ ಮಿಕ್ಸ್ ಮಾಡಬೇಕು, ಯಾಕೆಂದ್ರೆ ಅದು ಹುಡಿ ಹುಡಿ ಬೇಗ ಆಗುದು. ಮೀನು ಸ್ವಲ್ಪ ಬೇಯಲಿ, ಮತ್ತೆ ಮಗುಚಿ ಹಾಕುವ. ಮೀನು ಹಾಕಿ 1 ನಿಮಿಷ ಆಯ್ತು, ಈಗ ಮಗುಚಿ ಹಾಕುವ. ಇನ್ನೊಂದು ಸೈಡ್ ಬೇಯಬೇಕಲ್ಲ.
ಜಾಸ್ತಿ ಗ್ರೇವಿ ಇದ್ದರೆ ಈಗ ಮಗುಚಿ ಹಾಕುವ ಅಂತ ಇಲ್ಲ, ಅದೇ ಬೇಯ್ತದೆ. ಇದು ಸ್ವಲ್ಪ ಗ್ರೇವಿ ಎಲ್ಲ ಹಾಗೆ ನೋಡಿ. ಖಾಲಿ 10 ನಿಮಿಷದಲ್ಲಿ ಮೀನು ಪದಾರ್ಥ ರೆಡಿ. ಈ ಮೀನು ಪದಾರ್ಥ ಉಂಟಲ್ಲ, ಒಂದೇ ಪೀಸ್ ಸಾಕಾಗ್ತದೆ, ಒಂದು ಬಟ್ಟಲು ಊಟ ಮಾಡ್ಬೋದು. ಹುಳಿ ಹುಳಿಯಾಗಿ, ಖಾರ ಖಾರ ಆಗಿ, ಉಪ್ಪೆಲ್ಲ ಕರೆಕ್ಟಾಗಿ ಉಂಟು. ಯಾವ ಮೀನಲ್ಲಿ ಕೂಡ ಈ ರೀತಿ ಪದಾರ್ಥ ಮಾಡ್ಬೋದು. ನೀವು ಸಹ ಒಮ್ಮೆ ಮೀನು ತಂದ್ರೆ ಇದೇ ರೀತಿ ಪದಾರ್ಥ ಮಾಡಿ ನೋಡಿ.